ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಬ್ರಹ್ಮಾಂತ ಗುರುವಃ ಸಾಕ್ಷಾತ್ ಇಷ್ಟಂ ದೈವಂ ಶ್ರೀಯಪ್ಪತಿ ಆಚಾರ್ಯ ಶ್ರೀಮದಾಚಾರ್ಯ ಸಂತು ಮೇ ಜನ್ಮ ಜನ್ಮನಿ. ಗುರುಪ್ರಸಾದೋ ಬಲವಾನ್ ನ ತಸ್ಮಾತ್ ಬಲವತ್ತರಂ ಯದ್ಗುರು ಸುಪ್ರಸನ್ನ ಹಾಸನ್ ದದ್ಯಾತ್ ತನ್ನ ಅನ್ಯಥಾ ಭವೇತ್. ಗುರುಬಲ ಒಂದಿದ್ರೆ ಜಗತ್ತನ್ನ ಆಳಬಹುದು ಅಂತೇಳಿ ಶಾಸ್ತ್ರ ಹೇಳ್ತದೆ. ಗುರುಗಳು ಸಂತೋಷವಾಗಿರುವಂತಹ ಕೆಲಸವನ್ನ ಶಿಷ್ಯರು ಆದವರು ಮಾಡಬೇಕು ಅಂತೇಳಿ. ಗುರುಬಲ ಒಂದಿದ್ರೆ ಎಲ್ಲ ರೀತಿಯ ಮಂಗಲ ಕಾರ್ಯಗಳು ಮನೆಯಲ್ಲಿ ನಡೀತದೆ. ಇಂಥ ಗುರುಬಲದ ಬಗ್ಗೆ ಅಂದ್ರೆ ಗುರುಚಾರ ಈ ಬರುವಂತಹ 2025ರಲ್ಲಿ ಅಥವಾ ನಾವು ಮುಂದಿನ ಸಂವತ್ಸರ ಅಂತ ಏನು ಕರಿತೀವಿ, ವಿಶ್ವಾವಸು ನಾಮ ಸಂವತ್ಸರ ಅಂತ ಈ ಏಪ್ರಿಲಿಂದ ಪ್ರಾರಂಭ ಆಗಲಿದೆ, ಮಾರ್ಚ್ ಕೊನೆಯ ದಿನದಿಂದ. ಅವತ್ತಿನಿಂದ ಬರುವಂತಹ ಸಂವತ್ಸರದಲ್ಲಿ ಗುರುಗ್ರಹದ ವಿಶಿಷ್ಟವಾಗಿರತಕ್ಕಂಥ ಒಂದು ಚಲನೆ ಇದೆ. ಅದಕ್ಕೆ ಗುರು ಅತಿಚಾರ ಯೋಗ ಅಂತ ಕರೀತಾರೆ. ಸಾಮಾನ್ಯತಃ ನಾವೆಲ್ಲ ಪುಸ್ತಕಗಳಲ್ಲಿ ಓದಿದ್ದೇನು, ಒಂದು ರಾಶಿಗೆ ಗುರು ಮತ್ತೊಂದು ರಾಶಿ ಪ್ರವೇಶ ಆಗಬೇಕಾದ್ರೆ ಒಂದು ವರ್ಷ ಬೇಕು. ಕೆಲವು ಗ್ರಂಥಗಳಲ್ಲಿ ಏನು ಬರ್ದಾರೆ ಪುಸ್ತಕಗಳಲ್ಲಿ, ಜ್ಯೋತಿಷದ ಪುಸ್ತಕಗಳಲ್ಲಿ 13 ತಿಂಗಳು ಬೇಕು ಅಂತ ಹೇಳ್ತಾರೆ. ಆದ್ರೆ ಈ ಬಾರಿ ಮಾತ್ರ ಒಂದು ವರ್ಷದಲ್ಲಿ 3 ರಾಶಿಯಲ್ಲಿ ಸಂಚಾರ ಮಾಡ್ತಾರೆ. ಅದು ಹೆಂಗಪ್ಪ ನೋಡ್ರಿ, ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಹೋಗಿ ಅಲ್ಲಿಂದ ಮತ್ತೊಂದು ರಾಶಿಗೆ ಹೋಗಿ ಇಂಥ ಒಂದು ಯೋಗ ಈ ಸಂವತ್ಸರದ ಆಗ್ತಾ ಇದೆ. ಹಿಂದೆ 10 ವರ್ಷಗಳ ಹಿಂದೆ ಕೂಡ ಇಂಥ ಒಂದು ಯೋಗ ಬಂದಿತ್ತು. ಇದು ಮೇಲಿಂದ ಮೇಲೆ ಬರುವಂಥದ್ದಲ್ಲ, ಅಪರೂಪಕ್ಕೊಮ್ಮೆ ಬರುವಂಥದ್ದು, ಹತ್ತಾರು ವರ್ಷಗಳ ನಂತರ ಬರುವಂತಹ ಯೋಗ ಇದು ಗುರು ಅತಿಚಾರ ಯೋಗ ಅಂತ. ಗುರು ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಅತ್ಯಂತ ವೇಗವಾಗಿ ಚಲನೆ ಮಾಡ್ತಾರೆ, ಅದಕ್ಕೆ ಅತಿಚಾರ ಅಂತಾರೆ, ಶೀಘ್ರಗತಿ ಅಂತ ಕರೀತಾರೆ. ಇದಕ್ಕೆಲ್ಲ ಇದು ಯಾವ್ಯಾವಾಗ ಆಗ್ತದ ಅನ್ನುವಂಥದ್ದು ನಾವು ವಿಚಾರ ಮಾಡಿದ್ರೆ, ಬರುವಂತಹ ಈಗ ನಾವು ದೀಪಾವಳಿಯಿಂದ ದೀಪಾವಳಿ ಚಿಂತನೆ ಮಾಡಿದ್ರೆ ಆ ಯೋಗ ಸಿಗುವುದಿಲ್ಲ. ಅಂದ್ರೆ ಜನವರಿಯಿಂದ ಜನವರಿ ಅಂತ ನೀವು ಮಾಡಿದ್ರೆ ಈ ಇಸ್ವಿ ಪ್ರಕಾರನೂ 3 ರಾಶಿಗಳಲ್ಲಿ ಗುರು ಸಂಚಾರ ಮಾಡ್ತಾನೆ 2025ರಲ್ಲಿ. ಅದೇ ರೀತಿ ಸಂವತ್ಸರದ ಹೆಸರಿನಲ್ಲಿ ಶ್ರೀ ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಆಗ ಅದನ್ನು ನೋಡಿದಾಗ ಕೂಡ 3 ರಾಶಿಯಲ್ಲಿ ಸಂಚಾರ ಮಾಡೋದು ನಮಗ್ ಕಾಣಿಸ್ತದೆ. ಗುರು ರಾಶಾಂತರ ಯಾವ್ಯಾವ ರೀತಿ ಅದ ಅಂತ ಹೇಳಿದ್ರೆ ಬಹಳ ಅಪರೂಪದ್ದು. ಸದ್ಯಕ್ಕೆ ಗುರು ವೃಷಭ ರಾಶಿಯಲ್ಲಿದ್ದಾನೆ. ಈ ಗುರು ವೃಷಭ ರಾಶಿಯಲ್ಲಿ ಇರೋದ್ರಿಂದ ನೋಡ್ರಿ, ಮುಂದೆ ಗುರು ಬದಲಾವಣೆ ಇದೆ. ಮಿಥುನ ರಾಶಿಗೆ ಪ್ರವೇಶ ಆಗ್ತದೆ. ಮಿಥುನ ರಾಶಿಗೆ ಗುರು ಮಿಥುನ ರಾಶಿಗೆ ವಿಶ್ವಾವಸುನಾಮ ಸಂವತ್ಸರ ವೈಶಾಖ ಕೃಷ್ಣ ದ್ವಿತೀಯ ಬುಧವಾರ ದಿನ, ಅಂದ್ರೆ 14th May 2025. ಮೊದಲನೇದಲ್ಲಿ ಎಲ್ಲಿದ್ದಾನೀಗ? ವೃಷಭ ರಾಶಿಯಲ್ಲಿದ್ದಾನೆ. ವೃಷಭ ರಾಶಿ ಫಲ ಕೊಡಬೇಕು. ಎರಡನೇದಾಗಿ 14th May 2025 ಅವತ್ತಿನ ದಿವಸ ಮಿಥುನ ರಾಶಿ ಪ್ರವೇಶ ಮಾಡ್ತಾನೆ. ಅಲ್ಲಿ ಕೇವಲ ಕೆಲವೇ ದಿನಗಳಲ್ಲಿ 5 ತಿಂಗಳು 4 ದಿನದಲ್ಲಿ ಕರ್ಕ ರಾಶಿ ಪ್ರವೇಶ ಮಾಡ್ತಾನೆ. ಮಿಥುನ ರಾಶಿ ಕ್ರಮಿಸ್ಲಿಕ್ಕೆ ಬೇಕಾಗಿರ್ತಕ್ಕಂಥ ಸಮಯ ಎಷ್ಟು ಅಂದ್ರೆ 5 ತಿಂಗಳು 4 ದಿನ ಮಾತ್ರ. ಅಷ್ಟೊಂದು ಶೀಘ್ರವಾಗಿ ಶೀಘ್ರಗತಿಯಿಂದ ಕರ್ಕ ರಾಶಿ ಪ್ರವೇಶ ಮಾಡ್ತಾನೆ. ಅದು ಅಕ್ಟೋಬರ್ 18ನೇ ತಾರೀಕಿಗೆ 2025 ಅಕ್ಟೋಬರ್ 18ರಂದ ಪ್ರವೇಶ ಮಾಡ್ತಾ ಇದ್ದಾನೆ. ವೃಷಭರದಲ್ಲಿದ್ದ ಮಿಥುನಕ್ಕೆ ಬಂದ ಅನಂತರ ಕೊನೆಗೆ ಅಂದ್ರೆ 2025ರ ಡಿಸೆಂಬರ್ನಲ್ಲಿ, ಡಿಸೆಂಬರ್ 5ನೇ ತಾರೀಕಿಗೆ ಮತ್ತೆ ವಕ್ರಿಗತಿಯಿಂದ ಹೊರಳಿ ಮಿಥುನ ರಾಶಿಗೆ ಪ್ರವೇಶ ಮಾಡ್ತಾನೆ. ವೃಷಭ, ಮಿಥುನ, ಕರ್ಕಕ್ಕೆ ಪ್ರವೇಶ ಆಗಿ ಕರ್ಕದಿಂದ ಮತ್ತೆ ಹೊರಳಿ ಮಿಥುನ ರಾಶಿಯಲ್ಲಿ ಬರ್ತಾ ಇದ್ದಾನೆ. ಇಂಥ ಒಂದು ಯೋಗ, ಅಪರೂಪದ ಯೋಗ, ಇದಕ್ಕೆ ಅತಿಚಾರ ಯೋಗ ಅಂತ. ಈ ವಿಡಿಯೋನ ಸೇವ್ ಮಾಡಿ ಇಟ್ಕೊಳ್ರಿ, ಅಥವಾ ಒಂದು ನಮ್ಮ ಪಂಚಾಂಗಗಳಲ್ಲಿ ನೀವು ನೋಡಬಹುದು. ಈ ಬರುವಂಥ ಕ್ಯಾಲೆಂಡರ್ಗಳಲ್ಲೂ ಕೂಡ ಈ ಎಲ್ಲ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಈ ಅತಿಚಾರ ಯೋಗದ ಫಲ ಏನು? ಬಹಳ ಎಲ್ಲರೂ ವಿಚಾರ ಮಾಡತಕ್ಕಂಥದ್ದೇನು? ಅತಿಚಾರ ಯೋಗದಲ್ಲಿ ಫಲ ಏನು? ನೋಡ್ರಿ, ಶಾಸ್ತ್ರದೊಳಗೆ ಜ್ಯೋತಿಷ್ಯ ಫಲ ವಿಭಾಗದಾಗಿ ಹೇಳ್ತಾರೆ. ಒಂದು ಶ್ಲೋಕ ಹೇಳ್ತೀನಿ. 1 3 4, ಅನಂತರ 6 8 12, ಇದನ್ನ ನೆನ್ಪಿಡ್ಬೇಕು. 1 3 4 6 8 12 ಈ ಸ್ಥಾನಗಳಲ್ಲಿ ಗುರು ಸಂಚಾರ ಮಾಡುವಾಗ ಬಹಳ ಸೂಕ್ಷ್ಮವಾಗಿರ್ತದೆ, ಗುರುಬಲ ಇರೋದಿಲ್ಲ ಅಂತ ಹೇಳ್ತಾರೆ. ಗುರುಬಲ ಯಾವಾಗದ ಅಂತ ಹೇಳುವಂತ ಪುಸ್ತಕಗಳು ನಮಗೆ ಸಿಗ್ತಾವ. ಗುರುಬಲ ಇಲ್ಲದೆ ಇರುವಂತಹ ಸಂದರ್ಭದಲ್ಲಿ ಯಾರ್ಯಾರಿಗೆ ಏನೇನಾಯ್ತು ಅಂತ ಹೇಳಿ ದೇವರನ್ನೇ ಬಿಡ್ಲಿಲ್ಲ ಜ್ಯೋತಿಷಿಗಳು. ದೇವರಿಗೂ ಸಹಿತ ಫಲವನ್ನ ಹೇಳುವಂತ ಪ್ರಯತ್ನ ಜ್ಯೋತಿಷಿಗಳು ಮಾಡಿದ್ದಾರೆ. ಜನ್ಮ ಲಗ್ನೇ ಗುರುಶ್ಚೈವ ರಾಮಚಂದ್ರೋ ವನೇ ಗತಃ, ತೃತೀಯ ಬಲಿಪಾತಾಲೆ ಚತುರ್ಥೇ ಹರಿಶ್ಚಂದ್ರ, ಷಷ್ಠದೇ ದ್ರೌಪದಿ ಹರಣಂ ಚ ಹಂತಿ ರಾವಣ ಅಷ್ಟಮೇ, ದಶಮೇ ದುರ್ಯೋಧನ ಹಂತಿ ದ್ವಾದಶೇ ಪಾಂಡು ವನೇ ಗತಂ. ಈ 6 ರಾಶಿಗಳೇನಿದೆಯಲ್ಲ, 6 ಸ್ಥಾನಗಳು, ಜನ್ಮ, ತೃತೀಯ, ಚತುರ್ಥ, 6, 8 ಮತ್ತು 12, ಷಷ್ಠ, ಅಷ್ಟಮ, ದ್ವಾದಶ, ಈ ಸ್ಥಾನಗಳಲ್ಲಿ ಗುರು ಬಂದಾಗ ಗುರುಬಲ ಇರುವುದಿಲ್ಲ ಅಂತ. ಸದ್ಯಕ್ಕೆ ಪರಿಸ್ಥಿತಿ ಏನು? ಒಂದು ವರ್ಷಕ್ಕೆ ಒಂದು ರಾಶಿ ಪ್ರವೇಶ ಮಾಡಿದಾಗ ನೀವು ಇದನ್ನೆಲ್ಲ ಚಿಂತನೆ ಮಾಡಬಹುದು.
ಈ ರಾಶಿಗೆ ನಮಗೆ ಈ ಸರ್ತಿ ನಮಗೆ ಆರನೇದವಿಧಾನ, ಐದನೇದವಿಧಾನ, ಮೂರನೇದವಿಧಾನ, ಇದನ್ನೆಲ್ಲ ನಾವು ಚಿಂತನೆ ಮಾಡಬಹುದು. ಆದ್ರೆ ಮೂರು ರಾಶಿಗಳನ್ನ ಒಂದೇ ವರ್ಷದಲ್ಲಿ ಸಂಚಾರ ಮಾಡ್ತಾ ಇರಬೇಕಾದ್ರೆ ಸಾಮಾನ್ಯತಃ ಎಲ್ಲರಿಗೂ ಗುರುಬಲ ಬಂದು ಬರ್ತದೆ, ಗುರುಬಲ ಇಲ್ಲದೆ ಇರುವಂತಹ ಪ್ರಸಂಗನೂ ಬರ್ತದೆ. ಆದ್ರಿಂದ ನಾ ಹೇಳೋದು, ತಪ್ಪದೇ ಎಲ್ಲರೂ ಬೃಹಸ್ಪತಿ ಶಾಂತಿಯನ್ನ ಮಾಡ್ರಿ. ಯಾವಾಗ ಮಾಡಬೇಕು? ಹಂಗಾದ್ರೆ ಕಾಲ ಯಾವುದು? ಯಾವಾಗ ಮೇ ತಿಂಗಳಿನಲ್ಲಿ ಗುರು ರಾಶಿಯನ್ನ ಬದಲಾವಣೆ ಮಾಡ್ತಾನೋ ಆವಾಗ ಮಿಥುನ ರಾಶಿ ಪ್ರವೇಶ ಆಗುವಂತ ಏನು ಕಾಲ ಇದೆ, ಆ ಕಾಲದಲ್ಲಿ ಬೃಹಸ್ಪತಿ ಶಾಂತಿಯನ್ನ ತಪ್ಪದೇ ಮಾಡ್ರಿ. ಮೊದಲನೇ ಒಂದು ಭಾಗ ಏನಿದೆ, ಮಿಥುನ ರಾಶಿ ಪ್ರವೇಶ ಮಾಡುವಂತಹ ಭಾಗ ಮೇ 14, 2025 ಅಥವಾ 15ನೇ ತಾರೀಕಿಗೆ ದ್ವಿತೀಯಾದ ಬದಲಾಗಿ ತೃತೀಯ ದಿವಸ ಅವತ್ತು ರಾತ್ರಿ ಇರುವುದರಿಂದ ಗುರು ಅಂದ್ರೆ ಸಂಧಿ ಕಾಲ ಅಂತೆ ಗುರು ರಾಶ್ಯಾಂತರ ಮಾಡುವಂತಹ ಕಾಲ ಮೇ 14ನೇ ತಾರೀಕು ರಾತ್ರಿ ಇದೆ, ರಾತ್ರಿ 10:37ಕ್ಕಿದೆ. ಆ ಕಾರಣಕ್ಕಾಗಿ ಮರುದಿನ ಅಂದ್ರೆ ಗುರುವಾರ ದಿನ ಈ ಶಾಂತಿಯನ್ನು ತಪ್ಪದೇ ಮಾಡ್ರಿ. ಅವತ್ತೇ ಮಾಡ್ಬೇಕಂತೇನಿಲ್ಲ, ಇಡೀ ವರ್ಷದಲ್ಲಿ ಕನಿಷ್ಠ ನಿಮಗೆ ಯಾವಾಗ ಆಗ್ತದೋ ಆ ಸಂದರ್ಭದಲ್ಲಿ ಬೃಹಸ್ಪತಿ ಶಾಂತಿ ಮಾಡ್ರಿ. ಎಲ್ಲರಿಗೂ ಗುರುಬಲ ಬರ್ತದೆ, ಎಲ್ಲರಿಗೂ ಗುರುಬಲ ಇರುವುದೂ ಇಲ್ಲ ಅನ್ನುವಂಥ ಸ್ಥಿತಿ ಈ ಸಂವತ್ಸರದಲ್ಲಿದೆ. ಆ ಕಾರಣಕ್ಕಾಗಿ ಬೃಹಸ್ಪತಿ ಶಾಂತಿಯನ್ನ ಮಾಡಲೇಬೇಕು. ಗುರುಬಲ ಬೇಕು ಅಂತ ಹೇಳಿದ್ರೆ ಇದೆಲ್ಲ ಮಾಡಬೇಕು. ಅಂದ್ರೆ ಫಲ ಯಾವ ರಾಶಿಯಲ್ಲಿ ಕೊಡ್ತಾನೆ ಪ್ರಶ್ನೆ ಏನಿದೆ. ಹಂಗಾದ್ರೆ ವೃಷಭ ರಾಶಿ ಒಳಗೆ ಮೇ ತನಕ ಇದ್ದಾನ, ಒಂದ್ ತಿಂಗಳು ಇರ್ತಾನ, ಆ ಕಾರಣಕ್ಕಾಗಿ ಗುರು ಮೇಷ ರಾಶಿ ಅಲ್ಲೇ ಫಲ ಕೊಡ್ತಾನ, ಅಥವಾ ಮಿಥುನ್ ರಾಶಿಯಲ್ಲಿ ಇದ್ದಂತ ಫಲ ಕೊಡ್ತಾನ, ಅಥವಾ ಗುರು ಕರ್ಕ ರಾಶಿಗೆ ಹೋದಾಗ ಕರ್ಕದಲ್ಲಿ ಉಚ್ಚ ಆಗ್ತಾನ, ಹಂಗಾದ್ರೆ ಎಲ್ಲರಿಗೂ ಉಚ್ಚ ರಾಶಿಯ ಫಲಗಳನ್ನು ಕೊಡ್ತಾನ ಹೇಗೆ ಅಂತ ಹೇಳಿದಾಗ ಗುರು ಗೋಚರಿಯನ್ನ ನೋಡಿದಾಗ ತಿಳಿಸ್ತದೆ. ಯಾವಾಗ ಅತಿಚಾರ ಯೋಗ ಬಂದು ತಿಂಗಳು 2 ತಿಂಗಳ ಮಟ್ಟಿಗೆ ಮಾತ್ರ ಬೇರೆ ರಾಶಿಯನ್ನು ಪ್ರವೇಶ ಮಾಡಿ ಬಾಲ ಅವಸ್ಥೆಯಲ್ಲಿಯೇ ಮತ್ತೆ ವಕ್ರಗತಿಯಿಂದ ಹೊರಳಿ ತನ್ನ ಮೂಲ ರಾಶಿ ಅಂತ ಬರ್ತಾನೋ ಆ ಸಂದರ್ಭದಲ್ಲಿ ಮೂಲ ರಾಶಿಗೆ ಫಲವನ್ನು ಕೊಡ್ತಾನೆ ಅಂತ. ಅಂದ್ರೆ ಮಿಥುನ ರಾಶಿಯ ಫಲವನ್ನೇ ಕೊಡ್ತಾನೆ ಅಂತ. ಈಗ ಮಿಥುನ ರಾಶಿ ಒಳಗೆ ಗುರು ಇದ್ದಾಗ ಯಾವ್ಯಾವ ರಾಶಿಯವರಿಗೆ ಎಷ್ಟನೇ ಗುರು ಆಗ್ತಾನಂತೇಳಿ ನೋಡೋಣ. ಇದು ಮೇದಿಂದ ಚಾಲು ಆಗ್ತದೆ, ಇಡೀ ವರ್ಷ ಇಡೀ ಸಂವತ್ಸರ ಅದು ಇರ್ತದ ಅಂತೇಳಿ ತಿಳ್ಕೋಬೇಕು. 2 ತಿಂಗಳ ಮಾತ್ರ, ಅಕ್ಟೋಬರ್ನಿಂದ ಡಿಸೆಂಬರ್ವರೆಗೂ 2 ತಿಂಗಳು ಕರ್ಕ ರಾಶಿ ಹೋದ್ರೂ ಫಲ ಮಾತ್ರ ಮಿಥುನ ರಾಶಿದೇ ಕೊಡ್ತಾ ಇರ್ತಾನೆ. ಮಿಥುನ ರಾಶಿಯವರಿಗೆ ಜನ್ಮಸ್ಥ ಆದ್ರೆ ಕರ್ಕ ರಾಶಿಯವರಿಗೆ ದ್ವಾದಶ ಸ್ಥಾನ 12ನೇ ಮನೆ, ಸಿಂಹದವರಿಗೆ 11ನೇ ಮನೆ, ಕನ್ಯಾ ರಾಶಿಯವರಿಗೆ 10ನೇ ಮನೆ, ತುಲಾದವರಿಗೆ 9ನೇ ಮನೆ, ವೃಶ್ಚಿಕದವರಿಗೆ ಅಷ್ಟಮ ಸ್ಥಾನ, ಧನು ರಾಶಿಯವರಿಗೆ ಸಪ್ತಮ ಸ್ಥಾನ, ಮಕರ ರಾಶಿಯವರಿಗೆ 6ನೇ ಮನೆ ಷಷ್ಟಮ ಸ್ಥಾನ, ಕುಂಭರಾಶಿಯವರಿಗೆ ಪಂಚಮ ಸ್ಥಾನ, ಮೀನರಾಶಿಯವರಿಗೆ ಚತುರ್ಥ ಸ್ಥಾನ, ಮೇಷರಾಶಿಯವರಿಗೆ ತೃತೀಯ, ವೃಷಭದವರಿಗೆ ದ್ವಿತೀಯ. ಇಷ್ಟು ಸ್ಥಿತಿ ಇರ್ತದೆ. ಇದ್ರಾಗ ಯಾವ್ಯಾವ ರಾಶಿಯೊಳಗಿದ್ದಾಗ ನಾವು ದೋಷ ಅಂತ ಹೇಳಿದ್ವಿ? ಜನ್ಮ, ತೃತೀಯ, ಚತುರ್ಥ, ಷಷ್ಠ, ಅಷ್ಟಮ, ದ್ವಾದಶ. ಇವರಂತೂ ತಪ್ಪದೇ ಮಾಡ್ರಿ. ಇವು ಯಾವ್ಯಾವ ರಾಶಿ ನೋಡ್ರಿ, ಇನ್ನೊಂದ್ ಸರ್ತಿ ನೋಡೋಣ. ಜನ್ಮ ಅಂದ್ರೆ ಮಿಥುನ ರಾಶಿ ಆಗ್ತದೆ, ತೃತೀಯ ಅಂದ್ರೆ ಮೇಷ ರಾಶಿ ಆಗ್ತದೆ, ಚತುರ್ಥ ಅಂದ್ರೆ ಮೀನ್ ರಾಶಿ ಆಗ್ತದೆ, ಷಷ್ಟಮ ಅಂದ್ರೆ ಮಕರ ರಾಶಿ ಆಗ್ತದೆ, ಅಷ್ಟಮ ವೃಶ್ಚಿಕ ರಾಶಿ ಆಗ್ತದೆ, ಆಮೇಲೆ ದ್ವಾದಶ ಕರ್ಕ ರಾಶಿ ಆಗ್ತದೆ. ಈ ರಾಶಿಯವರು ತಪ್ಪದೆ ಬೃಹಸ್ಪತಿ ಶಾಂತಿ ಮಾಡಬೇಕು. ಬೃಹಸ್ಪತಿ ಶಾಂತಿ ಅಂದ್ರೆ ಹೆಂಗ್ ಮಾಡಬೇಕು? ಬರೇ ಒಂದೇ ಮಂತ್ರ ಸಾಕು, ಶ್ರೀ ಗುರುಭ್ಯೋ ನಮಃ. ಇಷ್ಟು ಮಂತ್ರ ಜಪ ಮಾಡ್ಬೋದು. ಅಥವಾ ಗುರುಗಳು ಉಪದೇಶ ಮಾಡಿರ್ತಕ್ಕಂಥ ಮಂತ್ರಗಳನ್ನು ಜಪ ಮಾಡಬೇಕು. ಗುರು ಯಾವಾಗ ಸಂತೋಷರಾಗ್ತಾರೆ ಅಂದ್ರೆ ಗುರುಗಳಿಗೆ ಸಂತೋಷ ಆಗುವಂತ ಕೆಲಸ ನಾವು ಮಾಡಬೇಕು ಅಂತೇಳಿ ಮೊದಲಿಗೆ ಆಗಾಳೆ ಹೇಳುವಾಗ ಒಂದು ಶ್ಲೋಕ ಹೇಳಿದೆ, ಗುರುಪ್ರಸಾದೋ ಹಿ ಬಲವಾನ್. ಗುರುಗಳ ಪ್ರಸಾದ ಇದ್ರೆ ಸಂತೋಷ ಆದ್ರೆ ಮಾತ್ರ ಗುರುಬಲ ಇರ್ತದಂತೆ. ಬರೇ ಜಪ ಮಾಡ್ಕೋದು ಕೂತ್ರೆ ಗುರುಗಳ ಸಂತೋಷ ಆಗುವುದಿಲ್ಲ. ಅಂಥ ಒಂದು ಕೆಲಸವನ್ನ ಕಾರ್ಯದಲ್ಲಿ ತೊಡಗಿಕೊಳ್ಬೇಕು. ಗುರುಗಳಿಗೆ ಸಂತೋಷ ಆಗುವಂತ ಕೆಲಸ ಅಂದ್ರೆ ಬೃಹಸ್ಪತಿಗೆ ಸಂತೋಷ ಆಗುವಂತ ಕೆಲಸ ಅಂದ್ರೆ ವಿದ್ಯಾದಾನವನ್ನು ಮಾಡಬೇಕು, ವಿದ್ಯೆಯನ್ನು ಕೊಡಬೇಕು, ವಿದ್ಯೆಯನ್ನು ಪಡಿಬೇಕು, ಶಾಸ್ತ್ರಗಳ ಅಧ್ಯಯನ ಮಾಡಬೇಕು. ಇದಕ್ಕೆ ಹೆಚ್ಚಿನ ಫಲ ಏನು? ಇದಕ್ಕೆ ಮೀರಿದ ಪ್ರಾಪಂಚಿಕವಾಗಿ ಇದನ್ನು ಚಿಂತನೆ ಮಾಡಿದಾಗ ಜಗತ್ತಿನಾದ್ಯಂತ ಈ ಅತಿಚಾರ ಯೋಗದ ಫಲ ಏನು ಅಂತೇಳಿ ಚಿಂತನೆ ಮಾಡಿದಾಗ, ಯಾವಾಗ ಗುರು ಅತಿಚಾರ ಯೋಗದಾಗಿರ್ತಾರೋ ಅಂತಹ ಸಂದರ್ಭದೊಳಗೆ ಜಗತ್ತಿನಲ್ಲಿ ಗುರುವಿನಿಂದ ಈ ಭೂಕಂಪಗಳನ್ನೆಲ್ಲ ಚಿಂತನೆ ಮಾಡ್ತಾರೆ. ಗುರುಗ್ರಹದಿಂದ ಉತ್ಪಾತಗಳ ಚಿಂತನೆಯನ್ನು ಮಾಡ್ತಾರೆ. ಗುರುಗ್ರಹ ನೋಡ್ರಿ, ರಾಮಾಯಣ ಮಹಾಭಾರತ ಇತ್ಯಾದಿ ಎಲ್ಲ ಯುದ್ಧಗಳಾಗಬೇಕಾದ್ರೆ ಇಬ್ಬರೂ ಗುರುಗಳು ಬೇಕಾಗಿತ್ತು, ಶುಕ್ರಾಚಾರ್ಯರು ಮತ್ತು ಬೃಹಸ್ಪತ್ಯಾಚಾರ್ಯರು, ಇಬ್ಬರೂ ಗುರುಗಳೇ. ಆದ್ರಿಂದ ಗುರುಗಳ ಅನುಗ್ರಹ ಇಲ್ಲದೆ ಇದ್ರೆ ಇಂಥ ಅನೇಕ ವಿಷಯಗಳು ನಡೀತವೆ ಅಂತ. ಅದರಿಂದ ನಾವೆಲ್ಲ ಏನ್ ಮಾಡ್ಬೇಕು, ಇಂಥ ಪ್ರಮಾದಗಳು ಆಗಬಾರ್ದು. ಜಗತ್ತಿನಲ್ಲಿ ಈ ರೀತಿ ಭೂಕಂಪಾದಿಗಳು ಉತ್ಪಾತಗಳು ಆಗಬಾರ್ದು ಅಂತ ಅನ್ನೋ ಕಾರಣಕ್ಕಾಗಿ ಲೋಕ ಕಲ್ಯಾಣಾರ್ಥವಾಗಿ ಬೃಹಸ್ಪತಿ ಶಾಂತಿಯನ್ನ ಮಾಡಬೇಕು. ಜಾತಿ ಜಾತಿಗಳ ಮಧ್ಯೆ ಸಂಘರ್ಷ, ವ್ಯಕ್ತಿ ವ್ಯಕ್ತಿಗಳ ಮಧ್ಯೆ ಸಂಘರ್ಷ, ಇಂಥವೆಲ್ಲ ಗುರುಗಳ ಅನುಗ್ರಹ ಇದ್ರೆ ಇದು ದೋಷ ಇರುವುದಿಲ್ಲ. ಗುರುಗಳ ಅನುಗ್ರಹ ಇರದಿದ್ರೆ ಅದೆಲ್ಲ ದೋಷಗಳು ಬರ್ತಾ ಹೋಗ್ತದೆ. ಇಂತಹ ದೋಷಗಳು ಬರಬಾರ್ದು ಅನ್ನೋ ಕಾರಣಕ್ಕಾಗಿ ಬೃಹಸ್ಪತಿ ಶಾಂತಿಯನ್ನ ತಪ್ಪದೇ ಮಾಡಬೇಕು. ಜಗತ್ತಿನಲ್ಲಿ ನಡೆಯುವಂಥ ಮಹತ್ವದ ವಿಷಯ ಘಟ್ಟಗಳಲ್ಲಿ ಗುರು ಸಮಾನರಾಗಿರ್ತಕ್ಕಂಥವ್ರಿಗೆ ಅಪಮಾನಗಳಾಗಬಹುದು.
ನೋಡ್ರಿ, ಇದು ಸೂಕ್ಷ್ಮ ಆಗಿರ್ತಕ್ಕಂಥ ವಿಷಯಗಳಿವೆಲ್ಲ. ಯಾರ್ಯಾರು ಗುರು ಸ್ಥಾನದಲ್ಲಿ ಇರ್ತಾರೋ ಅವರಿಗೆ ಅಪಮಾನಗಳು, ಅವರಿಗೆ ಅಧೈರ್ಯ ಆಗುವಂಥ ಕಾಲ, ತಾವು ಸ್ಥಾನಚ್ಯುತಿ ಆಗುವಂಥ ಕಾಲ, ಅವರಿಗೆ ಅನೇಕ ರೀತಿಯ ಬಾಧೆಗಳು. ಯಾರಿಗಿದು? ಗುರು ಸ್ಥಾನದಲ್ಲಿ ಇದ್ದವ್ರಿಗೂ ಕೂಡ. ಯಾಕಂದ್ರೆ ಬೃಹಸ್ಪತ್ಯಾಚಾರ್ಯರು ಮೇಲಿದ್ದಾರೆ, ಅವ್ರು ಬೇರೆ ಇದ್ದಾರೆ. ಆ ಕಾರಣಕ್ಕಾಗಿ ಅಂತಹ ಸ್ಥಾನದಲ್ಲಿದ್ದವ್ರಿಗೂ ಸಹಿತ ವಿದ್ಯಾಹಾನಿ ಆಗ್ಬೋದು, ಪಾಠಗಳಲ್ಲಿ ಮತ್ತು ಅವ್ರು ಮಾಡುವಂತಹ ಕಾರ್ಯಗಳಲ್ಲಿ ವಿಘ್ನಗಳು ಬರ್ಬೋದು. ಆ ಕಾರಣಕ್ಕಾಗಿ ಅಂತಹ ಒಂದು ಚಿಂತನೆಯನ್ನ ಮಾಡು. ಅದಕ್ಕಾಗಿ ಬೃಹಸ್ಪತಿ ಶಾಂತಿಯನ್ನ ತಪ್ಪದೇ ಮಾಡು. ಇನ್ನು ಎರಡನೇದಾಗಿ ಶಿಷ್ಯವರ್ಗ ಏನಿದೆ, ಅಭ್ಯಾಸ ಮಾಡುವಂಥ ವಿದ್ಯಾರ್ಥಿಗಳಾಗಿರ್ಬೋದು, ಸಣ್ಣ ಮಕ್ಕಳಾಗಿರ್ಬೋದು, ಅಥವಾ ಗುರುಬಲ ಮಂಗಲ ಕಾರ್ಯಕ್ಕಾಗಿ ಮಾಡ್ತಾ ಇರುವಂತಹ ಸಂದರ್ಭ ಆಗಿರ್ಬೋದು, ಅಲ್ಲಿ ಎಲ್ಲೂ ವಿಘ್ನಗಳು ಬರಬಾರ್ದು, ವಿದ್ಯೆ ನಿರಂತರ ನಡೀತಿರ್ಬೇಕು, ಸದ್ವಿದ್ಯೆ ಬರಬೇಕು. ಆ ಕಾರಣಕ್ಕಾಗಿ ಬೃಹಸ್ಪತಿ ಶಾಂತಿಯನ್ನ ಎಲ್ಲರೂ ಮಾಡಬೇಕು ಅಂತ ವಿಚಾರ. ಇದಕ್ಕೆ ಧಾರ್ಮಿಕ ಮಹತ್ವ ಬಹಳ ಇದೆ. ಬೃಹಸ್ಪತಿ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶ ಆಗಬೇಕಾದ್ರೆ ಧಾರ್ಮಿಕ ಮಹತ್ವ ಬಹಳಷ್ಟಿದೆ. ಕನ್ಯಾ ರಾಶಿಯಲ್ಲಿ ಪ್ರವೇಶ ಆದಾಗ ಕೃಷ್ಣಾದಲ್ಲಿ ಕನ್ಯಾಗತ ಅಂತ ಕರೀತಾರೆ. ಹಾಗೆ ಮೂರು ರಾಶಿ ಈಗ ಪ್ರವೇಶ ಮಾಡುವುದರಿಂದ ಬೇರೆ ಬೇರೆ ನದಿಯಲ್ಲಿ ಕೃಷ್ಣೆಯ ಗಂಗೆಯ ಸನ್ನಿಧಾನ ಇರ್ತದೆ. ಗುರು ವೃಷಭ ರಾಶಿಯಲ್ಲಿ ಸದ್ಯಕ್ಕಿದ್ದ, ಅಂದ್ರೆ ಸದ್ಯಕ್ಕೆ ಗುರು ವೃಷಭ ರಾಶಿಯಲ್ಲಿರುವಾಗ ನರ್ಮದಾದಲ್ಲಿ ಕುಂಭ ನಡೀತಾ ಇದೆ, ನರ್ಮದಾ ಕುಂಭ. ಎರಡನೇದಾಗಿ ಮಿಥುನ್ ರಾಶಿಯಲ್ಲಿ ಯಾವಾಗ ಗುರು ಪ್ರವೇಶ ಆಗ್ತದೋ ಅವಾಗ ಸರಸ್ವತಿ ನದಿಯಲ್ಲಿ, ಗುಪ್ತಗಾಮಿನಿ ಸರಸ್ವತಿ ನದಿಯಲ್ಲಿ ಬೃಹಸ್ಪತಿ ಸನ್ನಿಧಾನ, ಗಂಗಾ ಸನ್ನಿಧಾನ ಇರ್ತದೆ. ಕರ್ಕ ರಾಶಿಯಲ್ಲಿ ಸಂಚಾರ ಮಾಡುವಾಗ ಯಮುನಾ ತೀರದಲ್ಲಿ, ಯಮುನಾ ನದಿಯಲ್ಲಿ ಗಂಗೆಯ ಸನ್ನಿಧಾನ ಇರ್ತದೆ. ಈ ಗಂಗೆಯ ಸ್ತೋತ್ರವನ್ನು ಎಲ್ಲ ಶಾಸ್ತ್ರಕಾರರು ಮಾಡಿದ್ದಾರೆ. ನೋಡ್ರಿ, ನಾವು ಬೃಹಸ್ಪತಿ ಶಾಂತಿ ಅಂತ ಹೇಳಿದ್ರೆ ಬರೀ ಮನೆ ಒಳಗೆ ಕುತ್ಕೊಂಡು ಜಪ ಮಾಡುವುದಲ್ಲ. ಬೃಹಸ್ಪತಿ ಸನ್ನಿಧಾನ ಎಲ್ಲದನೋ ಅಲ್ಲಿ ಹೋಗಿ ಕ್ಷೇತ್ರಕ್ಕೆ ಹೋಗಿ ಸ್ನಾನ ದಾನಾದಿಗಳನ್ನು ಮಾಡಬೇಕು. ಎಲ್ಲರೂ ಹೇಳಿದ್ದಾರೆ. ಗಂಗಾ ಸ್ತೋತ್ರವನ್ನ ಎಲ್ಲರೂ ಮಾಡಿದ್ದಾರೆ. ಭಾಗವತದ ಪಂಚಮ ಸ್ಕಂದದಲ್ಲಿ ಭಾಗೀರಥಿ ಸ್ತೋತ್ರ ಇದೆ, ಆ ಸ್ತೋತ್ರವನ್ನು ಮಾಡಬಹುದು. ಯಾವ್ಯಾವ ನೋಡ್ರಿ, ಶಂಕರಾಚಾರ್ಯರು ಬಹಳ ಸುಂದರವಾಗಿರ್ತಕ್ಕಂಥ ಒಂದು ಸ್ತೋತ್ರವನ್ನು ಮಾಡಿದ್ದಾರೆ. ದೇವಿ ಸುರೇಶ್ವರಿ ಭಗವತಿ ಗಂಗೆ ತ್ರಿಭುವನ ತಾರಿಣಿ ತರಲ ತರಂಗೆ ಶಂಕರ ಮೌಲಿ ವಿಹಾರಿಣಿ ವಿಮಲೆ ಮಮ ಮತಿರಾಸ್ತಾಂ ತವ ಪದ ಕಮಲೆ. ಶಂಕರಾಚಾರ್ಯರು ಮಾಡಿದ್ರೆ ಅಷ್ಟೇ ಅಂತಲ್ಲ, ನಮ್ಮವರೇ ಆಗಿರ್ತಕ್ಕಂಥ ಸತ್ಯಧರ್ಮ ತೀರ್ಥರು ಗಂಗಾಲಹರಿಯನ್ನ ಮಾಡಿದ್ದಾರೆ.
ಪಂಢರೀನಾಥಾಚಾರ್ಯ ಗಲ್ಗಲಿ ಅವರು ಮಾಡಿದ್ದಾರೆ. ಬಹಳ ವಿನಯಪೂರ್ವಕವಾಗಿ ಗಂಗಾದೇವಿಯಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ. ಗಂಗಾದೇವಿಗೆ ಯಾಕಂತ ಹೇಳಿದ್ರೆ ಬೃಹಸ್ಪತಿ ಒಂದೊಂದು ರಾಶಿಯನ್ನು ಒಂದೊಂದು ರಾಶಿಯನ್ನು ಬದಲು ಮಾಡ್ತಾ ಬಂದ ಹಾಗೆ ಗಂಗಾದೇವಿ ಗುರುಗಳನ್ನ ಹಿಂಬಾಲಿಸಿ ಬರ್ತಾ ಇದ್ದಾಳೇನೋ ಅಂತ ಅನಿಸ್ತದೆ. ಅಂಥ ಒಂದು ಯೋಗ ಮೂರು ರಾಶಿಯಲ್ಲಿ ಒಂದೇ ವರ್ಷದಲ್ಲಿ ಸಂಚಾರ ಮಾಡುವಂತಹ ಅತಿಚಾರ ಯೋಗ ಇದು ಇದೆ. ಆ ಕಾರಣಕ್ಕಾಗಿ ಎಲ್ಲೆಲ್ಲಿ ಪ್ರಯಾಗರಾಜ್ನಲ್ಲಿ ಕುಂಭ ನಡಿಬೇಕು, ಮೇ ಅದೇ ಹೇಳಿದಂಥ ಮೇ ತಿಂಗಳಿನಲ್ಲಿ ಪ್ರಯಾಗರಾಜ್ನಲ್ಲಿ ಅತ್ಯಂತ ಸುಂದರವಾಗಿ ಮಾಡ್ತಾರೆ. ಅಲ್ಲೆಲ್ಲ ಕುಂಭದ ಅಂದ್ರೆ ಬೃಹಸ್ಪತಿ ಚಲನೆಯಾದಂತಹ ಸಂದರ್ಭದಲ್ಲಿ ಕುಂಭವನ್ನ ಆಚರಣೆ ಮಾಡ್ತಾರೆ. ಅದೇ ರೀತಿಯಾಗಿ ಯಮುನಾ ನದಿಯಲ್ಲಿಯೂ ಮಾಡುವಂತಹ ಸ್ಥಿತಿ ಡಿಸೆಂಬರ್ನಲ್ಲಿ ಅಂದ್ರೆ ಅಕ್ಟೋಬರ್ ಕೊನೆಯ ಭಾಗದಲ್ಲಿ ಯಾವಾಗ ಕರ್ಕ ಪ್ರವೇಶ ಮಾಡುವಂತಹ ಸಂದರ್ಭದಲ್ಲಿ ಅಂತಹ ಒಂದು ಯೋಗ ಬರ್ತದೆ. ನೀವು ನಾವು ಎಲ್ಲರೂ ಸಹಿತ ಅಂಥ ಕ್ಷೇತ್ರಗಳಿಗೆ ದರ್ಶನ ಮಾಡಬೇಕು. ದರ್ಶನ ಮಾಡಬೇಕಾದ್ರೆ ಮತ್ತೆ ಅಲ್ಲಿ ಕೇವಲ ಸ್ಮರಣೆ ಮಾಡ್ತಾ ಹೋಗೋದಲ್ಲ, ಕೆಲವು ಅಲ್ಲಲ್ಲಿ ಗಂಗಾ ಆರತಿಗಳನ್ನ ಮಾಡ್ತಾ ಇರೋದನ್ನ ನಾವು ಕಾಣ್ತಾ ಇದ್ವಿ. ಕರ್ನಾಟಕದ ನಮ್ಮ ಭಾಗದಲ್ಲಿಯೂ ಸಹಿತ ಗಂಗಾರತಿಯನ್ನ ಮಾಡ್ತಾ ಇದ್ದಾರೆ. ಬಹಳ ಸಂತೋಷದ ವಿಷಯ. ಈ ಗಂಗಾರತಿಯನ್ನ ಮಾಡ್ತಾ ಇರಬೇಕಾದ್ರೆ ಗಂಗೆಯ ಸ್ಮರಣೆಯನ್ನು ಮಾಡ್ಬೇಕಂತ. ಅಂತಹ ಗಂಗೆಯ ಸ್ಮರಣೆ ಮಾಡುವಂತ ಗಂಗಾರತಿ ಸ್ತೋತ್ರಗಳಿವೆ, ಈ ಭಾಗೀರಥಿ ಗದ್ಯ ಇತ್ಯಾದಿ ಸ್ತೋತ್ರಗಳಿವೆ, ಭಾಗೀರಥಿ ಮಂತ್ರಗಳಿವೆ. ಇವನ್ನೆಲ್ಲ ಹೇಳ್ತಾ ಗಂಗೆಯಲ್ಲಿ ಸ್ನಾನ ಮಾಡ್ಬೇಕಂತ. ಆಗ್ಲೂ ಕೂಡ ಬೃಹಸ್ಪತಿ ಸಂತುಷ್ಟರಾಗ್ತಾರೆ. ಗುರುಗಳು ಸಂತೋಷವಾಗುವಂತ ಕೆಲಸ ಯಾವುದಂದ್ರೆ ಕುಂಭದಲ್ಲಿ ಪಾಲ್ಗೊಳ್ಬೇಕು. ಪ್ರಯಾಗ ಕುಂಭ ಆಗಿರ್ಬೋದು, ಮಥುರಾದಲ್ಲಿ ಯಮುನಾದೇವಿಯ ಸನ್ನಿಧಾನದಲ್ಲಿ ಅಲ್ಲಿಯೂ ಸಹಿತ ನಾವು ನಡೆಯುವಂತಹ ಎಲ್ಲ ಕಾರ್ಯಗಳಲ್ಲಿ ಕೃಷ್ಣನ ಸನ್ನಿಧಾನದಲ್ಲಿ ದೇವರಿಗೆ ಸಮರ್ಪಣೆ ಮಾಡಬೇಕು ಅನ್ನುವಂಥ ಈ ಸಂವತ್ಸರದಲ್ಲಿ ನೋಡ್ರಿ, ಒಂದ್ ದಿವಸ ಇಲ್ಲ, ಇಡೀ ಒಂದು ವರ್ಷದ ಕಾಲ ಇದೆ. ಇದರಲ್ಲಿ ಮಹತ್ವದ ದಿನಗಳಲ್ಲಿ ತಾವೆಲ್ಲ ಧಾರ್ಮಿಕ ಆಚರಣೆಗಳನ್ನ, ಶಾಂತಿಯನ್ನ ಎಲ್ಲವನ್ನ ಮಾಡಿ ಗುರುಗಳನ್ನ ಪ್ರಸನ್ನರಾಗುವ ಹಾಗೆ ಮಾಡ್ತೀರಿ ಅಂತ ಹೇಳಿ ನಂಬಿದ್ದೇನೆ. ಹರೇ ನಮಃ, ಶ್ರೀ ಕೃಷ್ಣಾರ್ಪಣಮಸ್ತು.